ನಮಸ್ಕಾರ ವೀಕ್ಷಕರೇ, ಹದಿನೇಳನೇ ಐಪಿಎಲ್ನ ಮಿನಿ ಆಕ್ಷನ್ಗೆ ಎಲ್ಲಾ ತಂಡಗಳು ತಯಾರಾಗಿವೆ. ಈಗಾಗಲೇ ಟ್ರೇಡಿಂಗ್ನಲ್ಲಿ ಒಂದಷ್ಟು ಪ್ಲೇಯರ್ಗಳು ಆ ತಂಡದಿಂದ ಈ ತಂಡಕ್ಕೆ ಜಂಪ್ ಆಗಿದ್ದಾರೆ. ಹೀಗೆ ಟ್ರೇಡಿಂಗ್ ಮೂಲಕ ಆರ್‌ಸಿಬಿ ಬಳಗ ಸೇರಿಕೊಂಡಿರೋ ಕೆಮರಾನ್ ಗ್ರೀನ್ ಈಗ ಸಡನ್ ಆಗಿ ಟ್ರೆಂಡಿಂಗ್ ಆಗೋಕೆ ಶುರುವಾಗಿದ್ದಾರೆ. ಅದು ಇನ್ಯಾವುದೋ ಕಾರಣಕ್ಕಾಗಿ ಅಲ್ಲ, ಅವರ ಹೆಲ್ತ್ ಕಂಡೀಷನ್ ವಿಚಾರದಲ್ಲಿ. ಅಯ್ಯೋ, ಇನ್ನು ಟೂರ್ನಮೆಂಟ್ ಸ್ಟಾರ್ಟೇ ಆಗಿಲ್ಲ, ಅಷ್ಟು ಬೇಗ ಇಂಜುರಿ ಆಗ್ಬಿಡ್ತಾ, ರಾಯಲ್ ಚಾಲೆಂಜರ್ಸ್ಗೆ ಇದೆಂತ ಗ್ರಹಚಾರವಪ್ಪ ಅಂತ ನಿಮಗೆ ಅನ್ನಿಸ್ಬೋದು. ಆದ್ರೆ ಗ್ರೀನ್ಗೆ ಆಗಿರೋದು ಸಣ್ಣ ಪುಟ್ಟ ಇಂಜುರಿ ಅಲ್ವೇ ಅಲ್ಲ, ಅದೊಂದು ಭೀಕರ ಕಾಯಿಲೆ. ರಾಯಲ್ ಚಾಲೆಂಜರ್ಸ್ ಪರ ಆಡಲಿರೋ ಪ್ರತಿಭಾನ್ವಿತ ಆಟಗಾರ ಗ್ರೀನ್ಗೆ ತಮ್ಮ ಲೈಫೇ ದೊಡ್ಡ ಚಾಲೆಂಜ್ ಆಗಿದೆ. ಹಾಗಿದ್ರೆ ಇಪ್ಪತ್ನಾಲ್ಕು ವರ್ಷದ ಕೆಮರಾನ್ ಗ್ರೀನ್ಗೆ ಆಗಿದ್ದೇನು? ಜೀವಕ್ಕೆ ತೊಂದರೆ ಇದ್ರೂ ಗ್ರೀನ್ ಕ್ರಿಕೆಟ್ ಲೋಕಕ್ಕೆ ಕಾಲಿಟ್ಟಿದ್ ಹೇಗೆ? ಕ್ರಿಕೆಟ್ನಲ್ಲಿ ದೊಡ್ಡ ಮಟ್ಟದ ಸಾಧನೆ ಮಾಡಿದ ಹೇಗೆ? ಎಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮೊದಲು Media Monster ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬರೋಬ್ಬರಿ ಹದಿನೇಳು ಪಾಯಿಂಟ್ ಐದು ಕೋಟಿ ನೀಡಿ ಆಸ್ಟ್ರೇಲಿಯಾದ ಕೆಮರಾನ್ ಗ್ರೀನ್ ಅವರನ್ನ ಆರ್‌ಸಿಬಿ ತಂಡ ಖರೀದಿ ಮಾಡಿದೆ. ಅಂತಾರಾಷ್ಟ್ರೀಯ ಮ್ಯಾಚ್ಗಳಲ್ಲಿ ತಮ್ಮ ಸಾಮರ್ಥ್ಯವನ್ನ ತೋರಿಸಿರೋ ಗ್ರೀನ್ ಈ ಬಾರಿ ಬೌಲಿಂಗ್, ಬ್ಯಾಟಿಂಗ್ ಎರಡರಲ್ಲೂ ಆರ್‌ಸಿಬಿಗೆ ದೊಡ್ಡ ವರದಾನವಾಗ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಆರ್‌ಸಿಬಿ ಟೀಮ್ ಹಾಗೂ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಆದ್ರೆ ಮಿನಿ ಆಕ್ಷನ್ ಹೊತ್ತಲ್ಲೇ ಗ್ರೀನ್ ಒಂದು ದೊಡ್ಡ ಕಾಯಿಲೆಯಿಂದ ಬಳಲುತ್ತಿದ್ದಾರೆ ಅನ್ನೋ ವಿಚಾರ ಹೊರಬಿದ್ದಿದೆ. ಅಂದಹಾಗೆ ಗ್ರೀನ್ಗೆ ಕಾಡ್ತಾ ಇರೋದು ಸಣ್ಣ ಪುಟ್ಟ ಕಾಯಿಲೆ ಅಲ್ವೇ ಅಲ್ಲ, ಭೀಕರ ಕಿಡ್ನಿ ಸಮಸ್ಯೆ. ಈ ಕಾಯಿಲೆ ಹೆಸರು ಇರ್ರಿವರ್ಸಿಬಲ್ ಕಿಡ್ನಿ ಕ್ರೋನಿಕ್ ಡಿಸೀಸ್ ಅಂತ. ಇದರಿಂದ ಆರ್‌ಸಿಬಿ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತೆ ಅನ್ನೋದಕ್ಕಿಂತಲೂ ಗ್ರೀನ್ ಇಂಥ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಅನ್ನೋ ಬೇಸರವೇ ಎಲ್ಲರನ್ನೂ ಕಾಡ್ತಾ ಇದೆ. ಅಂದಹಾಗೆ ಈ ಕಾಯಿಲೆ ಗ್ರೀನ್ಗಿರೋದು ಇಂದು ನಿನ್ನೆಯಿಂದಲ್ಲ, ಬದಲಾಗಿ ಅವರ ಹುಟ್ಟಿನಿಂದ. ಹೌದು, ಗ್ರೀನ್ ಅವರ ತಾಯಿ ಟಾರ್ಸಿ ಹತ್ತೊಂಬತ್ತನೇ ವಾರದ ಪ್ರೆಗ್ನೆನ್ಸಿ ಹೊತ್ತಲ್ಲಿ ಸ್ಕ್ಯಾನಿಂಗ್ ವೇಳೆ ಈ ವಿಚಾರ ಬಯಲಾಗುತ್ತೆ. ಅಲ್ಟ್ರಾಸೌಂಡ್ ಥೆರಪಿಯಲ್ಲಿ ಗೊತ್ತಾದ ಈ ವಿಚಾರವನ್ನ ಗ್ರೀನ್ ಪೋಷಕರಿಗೆ ವೈದ್ಯರು ತಿಳಿಸ್ತಾರೆ. ಅಲ್ಲದೆ ಗ್ರೀನ್ ಜನನದ ಬಳಿಕ ಇದೇ ವಿಚಾರವಾಗಿ ವೈದ್ಯರು ಅವರಿಗೆ ಒಂದು ಎಚ್ಚರಿಕೆಯನ್ನ ನೀಡ್ತಾರೆ. ಅದೇನಂದ್ರೆ, ಇದೊಂದು ಅಪರೂಪದ ಕಾಯಿಲೆ ಹಾಗೂ ಇದಕ್ಕೆ ಯಾವುದೇ ಮದ್ದಿಲ್ಲ ಅಂತ. ಇದಕ್ಕಿಂತ ಹೆಚ್ಚಾಗಿ ಹನ್ನೆರಡು ವರ್ಷದ ಒಳಗೆ ನೀವು ನಿಮ್ಮ ಮಗನನ್ನ ಕಳೆದುಕೊಳ್ಳಬಹುದು ಅಂತಲೂ ವೈದ್ಯರು ಎಚ್ಚರಿಕೆ ನೀಡ್ತಾರೆ. ಆದ್ರೆ ಅದೃಷ್ಟವಶಾತ್ ಗ್ರೀನ್ ಎಲ್ಲಾ ಸವಾಲುಗಳನ್ನ ಮೆಟ್ಟಿ ಇಂದು ಕ್ರಿಕೆಟ್ನಲ್ಲಿ ಸಾಧಿಸ್ತಾ ಇದ್ದಾರೆ. ಹಾಗಂತ ಗ್ರೀನ್ ಜೀವನ ಈಗ ಕಂಪ್ಲೀಟ್ ಸೇಫ್ ಅಂತ ಬಿಲ್ಕುಲ್ ಹೇಳೋಕಾಗಲ್ಲ. ಯಾಕಂದ್ರೆ ಗ್ರೀನ್ ಜೀವನದ ಪ್ರತಿ ನಿಮಿಷ, ಪ್ರತಿ ಸೆಕೆಂಡ್ ಕೂಡ ಅಪಾಯದಲ್ಲೇ ಇದೆ. ಗ್ರೀನ್ಗೆ ತಗುಲಿರೋ ಈ ಕಾಯಿಲೆಗೆ ಯಾವುದೇ ಲಕ್ಷಣ ಇಲ್ಲ ಅನ್ನೋದು ವಿಚಿತ್ರ ಎನಿಸಿದ್ರು ಸತ್ಯ. ಆದ್ರೆ ಗ್ರೀನ್ ಅವರ ಕಿಡ್ನಿಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾನೆ ಇಲ್ಲ. ಅವರ ಕಿಡ್ನಿ ಕೇವಲ ಅರವತ್ತು ಪರ್ಸೆಂಟ್ ಮಾತ್ರ ವರ್ಕ್ ಆಗ್ತಾ ಇದೆ. ಇದರಿಂದ ಅವರ ದೇಹದ ರಕ್ತ ಶುದ್ಧೀಕರಣ ಪ್ರಕ್ರಿಯೆ ಸಂಪೂರ್ಣವಾಗಿ ಆಗ್ತಾ ಇಲ್ಲ.
ಅಂದ್ಹಾಗೆ ಈ ಕಾಯಿಲೆ ಒಟ್ಟು ಐದು ಹಂತದಲ್ಲಿ ಕಾಡುತ್ತೆ ಅನ್ನೋದನ್ನ ಸ್ವತಃ ಗ್ರೀನ್ ಹೇಳಿಕೊಂಡಿದ್ದಾರೆ. ಸದ್ಯ ಅವರು ಈ ಕಾಯಿಲೆಯ ಎರಡನೇ ಹಂತದಲ್ಲಿ ಬಳಲುತ್ತಿದ್ದಾರಂತೆ. ಒಂದು ವೇಳೆ ಇದು ಐದನೇ ಹಂತವನ್ನ ತಲುಪಿಬಿಡ್ತು ಅಂದ್ರೆ ಕ್ರಿಕೆಟ್ಗೆ ಗುಡ್ ಬೈ ಹೇಳದೆ ಬೇರೆ ದಾರಿಯೇ ಇಲ್ಲ ಅನ್ನುವಂತಾಗುತ್ತೆ. ಯಾಕಂದ್ರೆ ಐದನೇ ಹಂತದಲ್ಲಿ ರಕ್ತ ಶುದ್ಧೀಕರಣ ಪ್ರಕ್ರಿಯೆ ಕಂಪ್ಲೀಟ್ ಆಗಿ ನಿಂತೇ ಹೋಗುತ್ತೆ. ಆಗ ಜೀವನ ಪರ್ಯಂತ ಡಯಾಲಿಸಿಸ್ಗೆ ಅವಲಂಬಿತವಾಗಬೇಕಾಗತ್ತೆ. ಆದ್ರಿಂದ ಬಹಳಷ್ಟು ಕೇರ್ ತೆಗೆದುಕೊಂಡೇ ತಮ್ಮ ವೃತ್ತಿ ಜೀವನದಲ್ಲಿ ಮುಂದುವರಿತಾ ಇದ್ದಾರೆ ಕೆಮರಾನ್ ಗ್ರೀನ್. ಇನ್ನು ಊಟದ ವಿಚಾರದಲ್ಲಂತೂ ಬಹಳಷ್ಟು ಎಚ್ಚರಿಕೆ ವಹಿಸ್ತಾ ಇರೋ ಗ್ರೀನ್ ಉಪ್ಪು ಮತ್ತು ಪ್ರೋಟೀನ್ ಆಹಾರಗಳನ್ನ ಬಹಳ ಕಡಿಮೆ ಪ್ರಮಾಣದಲ್ಲಿ ಸೇವಿಸ್ತಾ ಇದ್ದಾರಂತೆ. ಆದ್ರೆ ಫಿಟ್ನೆಸ್ಗೆ ಪ್ರೋಟೀನ್ ಎಷ್ಟು ಅವಶ್ಯಕ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರವೇ. ಅದರಲ್ಲೂ ಫಾಸ್ಟ್ ಬೌಲರ್ ಆಗಿರೋ ಗ್ರೀನ್ಗೆ ಎನರ್ಜಿ ಹಾಗೂ ಸ್ಟ್ಯಾಮಿನಾ ತುಂಬಾನೇ ಮುಖ್ಯವಾಗುತ್ತೆ. ಆದ್ರೂ ಕೂಡ ಆಹಾರದಲ್ಲಿ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತಾ ಬಂದಿರೋ ಗ್ರೀನ್ ತಕ್ಕ ಮಟ್ಟಿಗೆ ಪ್ರೋಟೀನ್ ಅನ್ನ ಕಮ್ಮಿ ಮಾಡ್ತಾ ಇದ್ದಾರಂತೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಜೀವಕ್ಕೂ ಹಾಗೂ ಕ್ರಿಕೆಟ್ ಜೀವನಕ್ಕೂ ಎಫೆಕ್ಟ್ ಆಗೋ ಭಯದಲ್ಲೂ ಕ್ರೀಡಾಂಗಣದಲ್ಲಿ ಮಿನುಗುತ್ತಿದ್ದಾರೆ ಕೆಮರಾನ್ ಗ್ರೀನ್. ಇನ್ನು ಈ ಕಾಯಿಲೆಯಿಂದ ಈವರೆಗೆ ಗ್ರೀನ್ಗೆ ಕ್ರಿಕೆಟ್ ವೇಳೆ ಯಾವುದೇ ತೊಂದರೆ ಆಗಿಲ್ವಾ ಅನ್ನೋ ಪ್ರಶ್ನೆ ಎಲ್ಲರನ್ನ ಖಂಡಿತ ಕಾಡುತ್ತೆ. ಅದರ ಬಗ್ಗೆಯೂ ಕೂಡ ಸ್ವತಃ ಗ್ರೀನ್ ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ. ಕ್ರಿಕೆಟ್ ಫೀಲ್ಡ್ ನಲ್ಲಿ ಆಡುವಾಗಲೇ ಸಾಕಷ್ಟು ಬಾರಿ ತೊಂದರೆ ಅನುಭವಿಸಿದ್ದಾರಂತೆ ಕೆಮರಾನ್ ಗ್ರೀನ್. ಕೆಲ ತಿಂಗಳ ಹಿಂದೆ ನ್ಯೂಜಿಲೆಂಡ್ ಹಾಗೂ ಆಸ್ಟ್ರೇಲಿಯಾ ನಡುವಿನ ಪಂದ್ಯವೊಂದರಲ್ಲಿ ಗ್ರೀನ್ಗೆ ಆಘಾತ ಉಂಟಾಗಿರುತ್ತೆ. ಅಂದಿನ ಪಂದ್ಯದಲ್ಲಿ ಸುಮಾರು ಹತ್ತು ಓವರ್ ಬೌಲಿಂಗ್ ಜೊತೆಗೆ ಬ್ಯಾಟಿಂಗ್ ನಲ್ಲೂ ಬಹಳ ಹೊತ್ತು ಕ್ರೀಸ್ ನಲ್ಲಿರ್ತಾರಂತೆ ಗ್ರೀನ್. ಬಹಳ ಕಾಲ ಶ್ರಮಿಸಿದ್ದರಿಂದ ಅವರಿಗೆ ಸ್ನಾಯು ಸೆಳೆತ ಉಂಟಾಗೋದಕ್ಕೆ ಶುರುವಾಗುತ್ತಂತೆ. ಹೆಚ್ಚು ಹೊತ್ತು ಆಡಿದ್ರಿಂದ ಈ ರೀತಿ ಆಗ್ತಾ ಇರಬಹುದು ಅಂತ ಮೊದಲು ಅಂದುಕೊಂಡಿರ್ತಾರಂತೆ. ಆದ್ರೆ ಬಳಿಕ ನೋವಿನ ತೀವ್ರತೆ, ಅಸಹಜತೆಯನ್ನ ಗಮನಿಸಿದಾಗ ಇದು ತಮಗಿರೋ ಇರ್ರಿವರ್ಸಿಬಲ್ ಕಿಡ್ನಿ ಕ್ರೋನಿಕ್ ಡಿಸೀಸ್ ನ ಎಫೆಕ್ಟ್ ಅನ್ನೋದು ಖಾತ್ರಿ ಆಯ್ತಂತೆ. ಮೂಲತಃ ಸಂಕೋಚ ಸ್ವಭಾವದವರಾಗಿರೋ ಗ್ರೀನ್ ತಾವು ಅನುಭವಿಸ್ತಾ ಇರೋ ಈ ಸಂಕಟ ಹಾಗೂ ತಮ್ಮ ಕಾಯಿಲೆ ಬಗ್ಗೆ ಹೆಚ್ಚು ಜನರಿಗೆ ಹೇಳಿಕೊಂಡೇ ಇರಲಿಲ್ವಂತೆ. ಆಸ್ಟ್ರೇಲಿಯಾ ಟೀಮ್ನ ಕೆಲ ಆಪ್ತ ಕ್ರಿಕೆಟಿಗರು ಹಾಗೂ ಕೋಚಿಂಗ್ ಸ್ಟಾಫ್ ಬಳಿ ತಮ್ಮ ಸಮಸ್ಯೆಯನ್ನ ಹಂಚಿಕೊಂಡಿದ್ದರಂತೆ. ಇನ್ನು ಇಂಥ ಗಂಭೀರ ಸಮಸ್ಯೆಗಳು ಕ್ರೀಡಾಲೋಕದಲ್ಲಿ ಯಾರ್ಯಾರಿಗೆ ಕಾಡಿತ್ತು ಅಂತ ಹುಡುಕ್ತಾ ಹೋದ್ರೆ ನಮ್ಮ ಕಣ್ಮುಂದೆ ಹಲವು ದಿಗ್ಗಜರು ಬಂದು ಹೋಗ್ತಾರೆ. ಪ್ರೆಸೆಂಟ್ ಜನರೇಷನ್ ನಲ್ಲಿ ಫುಟ್ಬಾಲ್ ಎಂದ ಕೂಡಲೇ ನೆನಪಾಗೋ ಮೊದಲ ಹೆಸರಂದ್ರೆ ಅದು ಲಯನಲ್ ಮೆಸ್ಸಿ. ದಿಗ್ಗಜ ಮೆಸ್ಸಿ ಕೂಡ ಜೀವಕ್ಕೆ ಅಪಾಯವಾಗಿದ್ದ ಕಾಯಿಲೆಯಿಂದ ಬಳಲುತ್ತಾ ಇದ್ರು ಅನ್ನೋದು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಮೆಸ್ಸಿ ಹನ್ನೆರಡು ಹದಿಮೂರನೇ ವಯಸ್ಸಿನಲ್ಲೇ ಫುಟ್ಬಾಲ್ ಅಂಗಳದಲ್ಲಿ ಕಮಾಲ್ ಮಾಡ್ತಾ ಇದ್ರೆ ಅವರ ಆರೋಗ್ಯ ಸಮಸ್ಯೆ ಅವರ ಆಟಕ್ಕೆ ಅಪಾಯವನ್ನ ತಂದೊಡ್ಡಿರುತ್ತೆ. ಗ್ರೋತ್ ಹಾರ್ಮೋನ್ ಸಮಸ್ಯೆಯಿಂದ ಬಳಲುತ್ತಿದ್ದ ಮೆಸ್ಸಿಗೆ ಫುಟ್ಬಾಲ್ ಆಟವೇ ಸವಾಲಾಗಬಹುದು ಅನ್ನೋ ಸ್ಥಿತಿ ಬಂದಿರುತ್ತೆ. ಫುಟ್ಬಾಲ್ ಆಟಗಾರನಿಗೆ ಕಾಲು ಎಷ್ಟು ಸ್ಟ್ರಾಂಗ್ ಇರಬೇಕು ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ರೆ ಹದಿಮೂರನೇ ವಯಸ್ಸಲ್ಲಿ ಪ್ರತಿನಿತ್ಯ ಮೆಸ್ಸಿ ಕಾಲಿಗೆ ಹಾರ್ಮೋನ್ ಅನ್ನ ಇಂಜೆಕ್ಟ್ ಮಾಡ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಅವರ ಸಹಾಯಕ್ಕೆ ಬಾರ್ಸೆಲೋನಾ ಫ್ರಾಂಚೈಸಿ ಬಂದು ಅವರ ಚಿಕಿತ್ಸಾ ವೆಚ್ಚಗಳನ್ನ ನೋಡಿಕೊಳ್ಳುತ್ತೆ. ಬಳಿಕ ಫುಟ್ಬಾಲ್ ಲೋಕದಲ್ಲಿ ಮೆಸ್ಸಿ ಹೇಗೆ ಮಿನುಗಿದ್ರು, ಈಗಲೂ ಹೇಗೆ ಮಿನುಗುತ್ತಿದ್ದಾರೆ ಅನ್ನೋದೆಲ್ಲ ಇತಿಹಾಸ.
ಮೆಸ್ಸಿ ಫುಟ್ಬಾಲ್ ಆದ್ರೆ ಇದೇ ಕ್ರಿಕೆಟ್ನಲ್ಲೂ ಸಾವನ್ನ ಮೆಟ್ಟಿ ಬಂದು ಸಾಧನೆಗೈದವರು ಸಿಗ್ತಾರೆ. ಅದು ಬೇರೆ ಯಾರೂ ಅಲ್ಲ, ನಮ್ಮ ಹೆಮ್ಮೆಯ ಯುವರಾಜ್ ಸಿಂಗ್. ಎಸ್, ಅತ್ಯಂತ ಅಪರೂಪದ ಕ್ಯಾನ್ಸರ್ ಆಗಿರೋ ಮೆಡಿಯಸ್ಟೈನಲ್ ಸೆಮಿನೋಮಾದಿಂದ ಯುವಿ ಬಳಲುತ್ತಾ ಇದ್ರು. ಇದು ಅವರ ಶ್ವಾಸಕೋಶ ಹಾಗೂ ಎದೆ ಭಾಗಕ್ಕೆ ದೊಡ್ಡ ಕಂಟಕವನ್ನ ತಂದೊಡ್ಡಿರುತ್ತೆ. ಆ ನೋವಿನಲ್ಲೂ ಅವರು ಎರಡ್ ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ ನಲ್ಲಿ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ರು. ಯಾವ ಲೆವೆಲ್ನಲ್ಲಿ ಅಂದ್ರೆ ಒಂದು ಕಡೆ ಬ್ಯಾಟಿಂಗ್ ನಲ್ಲೂ ಅಬ್ಬರ, ಬೌಲಿಂಗ್ ನಲ್ಲೂ ಕಮಾಲ್ ಮಾಡಿ ಮ್ಯಾನ್ ಆಫ್ the series ಅನಿಸಿಕೊಂಡ್ರು. ಅದರ ಬೆನ್ನಲ್ಲೇ ಎರಡ್ ಸಾವಿರದ ಹನ್ನೆರಡರಲ್ಲಿ ಕ್ಯಾನ್ಸರ್ ಚಿಕಿತ್ಸೆಗೆ ಒಳಗಾಗ್ತಾರೆ ಯುವರಾಜ್ ಸಿಂಗ್. ಆ ಟೈಮ್ನಲ್ಲಿ ಅವರ ಫೋಟೋಗಳು ವೈರಲ್ ಆದಾಗ ಯುವರಾಜ್ ಸಿಂಗ್ ಕೆರಿಯರ್ ಮುಗಿದೇ ಹೋಯ್ತು ಅಂತ ಬಹಳಷ್ಟು ಜನರು ಭಾವಿಸಿದ್ರು. ಆದರೆ ಚಿಕಿತ್ಸೆ ಬಳಿಕ ಚೇತರಿಸಿಕೊಂಡು ಕಂಬ್ಯಾಕ್ ಮಾಡೋ ಯುವಿ ಮತ್ತೆ ಮೊದಲಿನಂತೆ ಆಡಿ ಕ್ರಿಕೆಟ್ ಪ್ರಿಯರ ಹೃದಯ ಗೆದ್ದಿದ್ರು. ಸದ್ಯ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಾ ಇರೋ ಕೆಮರಾನ್ ಗ್ರೀನ್ ತಮ್ಮ ಸಮಸ್ಯೆಯ ನಡುವೆಯೂ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಸ್ಟ್ರೇಲಿಯಾ ತಂಡಕ್ಕೆ ಪದಾರ್ಪಣೆ ಮಾಡಿದ್ರು. ಈವರೆಗೆ ಸುಮಾರು ಇಪ್ಪತ್ನಾಲ್ಕು ಟೆಸ್ಟ್, ಇಪ್ಪತ್ಮೂರು ಏಕದಿನ ಪಂದ್ಯ ಹಾಗೂ ಹಲವು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಗ್ರೀನ್ ಆಡಿದ್ದಾರೆ. ಟೆಸ್ಟ್ ಮ್ಯಾಚ್ನಲ್ಲಿ ಶತಕವನ್ನು ಸಿಡಿಸಿ ದಾಖಲೆ ನಿರ್ಮಿಸಿದ್ದಾರೆ. ಆರು ಪಾಯಿಂಟ್ ಆರು ಅಡಿ ಎತ್ತರದ ಈ ಬಿಗ್ ಕಟೌಟ್ಗೆ ಇಂಥದ್ದೊಂದು ಕಾಯಿಲೆ ಇದೆ ಅಂದ್ರೆ ಅದನ್ನ ನಂಬೋದಕ್ಕೆ ಸಾಧ್ಯವಾಗೋದಿಲ್ಲ. ಇಷ್ಟೆಲ್ಲ ಸಮಸ್ಯೆ ನಡುವೆಯೂ ಅವರ ಜೀವನೋತ್ಸಾಹಕ್ಕೆ ಎಲ್ಲರೂ ಸಲಾಂ ಹೇಳಲೇಬೇಕು. ಸದ್ಯ ಆರ್ಸಿಬಿ ಅಂಗಳದಲ್ಲಿರೋ ಗ್ರೀನ್ಗೆ ಯಾವುದೇ ಆರೋಗ್ಯ ಸಮಸ್ಯೆ ಎದುರಾಗದಂತೆ ಆಡಿ ತಂಡವನ್ನ ಗೆಲ್ಲಿಸಬೇಕು. ಮೆಡಿಕಲ್ ಮಿರಾಕಲ್ ಆಗಿಯಾದ್ರೂ ಅವರು ಕೂಡ ಎಲ್ಲಾ ಕಾಯಿಲೆಯಿಂದ ಮುಕ್ತರಾಗಿ ಇನ್ನೂ ಹೆಚ್ಚಿನ ಸಾಧನೆ ಮಾಡಬೇಕು ಅನ್ನೋದು ಎಲ್ಲರ ಆಶಯ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.